ತಾರತಮ್ಯ ಮಾಡಬೇಡಿ, ನೀತಿ ಪಾಠ ಮಾಡಿ. ಮಾಜಿ ಅಧ್ಯಕ್ಷ ಸಾರ್ವಜನಿಕರ ಕೆಲಸ ಮಾಡುವಾಗ ತಾರತಮ್ಯ ಮಾಡಬಾರದು. ಕೆಲವರಿಗೆ ಕೆಲಸ ಮಾಡಿಕೊಟ್ಟು ಇನ್ನು ಕೆಲವರಿಗೆ ಮಾಡದೆ ಹೋದರೆ ಆಡಳಿತದ ಕ್ರಮವಲ್ಲ. ಈ ರೀತಿ ಮಾಡಬಾರದು ಎಂದು ನಗರಸಭೆ ಹಿರಿಯ ಸದಸ್ಯ ಹಾಗೂ ಮಾಜಿ ಅಧ್ಯಕ್ಷ ಸರ್ದಾರ್ ಅಹಮದ್ ಪಾಷಾ ಆಯುಕ್ತರು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ನೀತಿ ಪಾಠ ಹೇಳಿದ್ದಾರೆ. ಚಿತ್ರದುರ್ಗದ ನಗರಸಭೆ ಕೌನ್ಸಿಲ್ ಸಭಾಂಗಣದಲ್ಲಿ ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿ, ಸದಸ್ಯರು ಹಾಗೂ ಆಡಳಿತ ವರ್ಗ ಹೊಂದಿಕೊಂಡು ಕೆಲಸ ಮಾಡಬೇಕು, ಆಗ ಮಾತ್ರ ಕೆಲಸ ಆಗುತ್ತದೆ ಎಂದಿದ್ದಾರೆ.
ಇಲ್ಲ, ಹಂಗೆ ಮುಚ್ಕೊಂಡು ಹೋದ. ಮೊನ್ನೆ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದಿದ್ರು. ಉಪಾಧ್ಯಕ್ಷರು ಬಂದು ಆ ಪ್ಲಾಸ್ಟಿಕ್ಕು ಅವೆಲ್ಲ. ಜನಪ್ರತಿನಿಧಿಗಳು ಏನು ಮಾಡಬೇಕು? ನಾವು ಸೇವೆ ಮಾಡೋಕ್ಕೆ ಬಂದಿರೋದು ಸಿನಪ್ಪ, ಸೇವೆ ಮಾಡೋಕ್ಕೆ ಬಂದಿರೋದು. ಸೇವೆ ಮಾಡಿರೋದು ಏನು ಮಾಡ್ಬೇಕಂದ್ರೆ, ನಾವು ಹೋಗಿ ಆ ಜನಗಳಿಗೆ ಅಡ್ಡ ಹಾಕಿ ದುಡಿಮೆ ಮಾಡೋ ಅಂಥ.